ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Modi ತಪರಾಕಿ ಬೆನ್ನಲ್ಲೇ ಡೈರೆಕ್ಟ್ ಆಗಿ Trump ಜೊತೆ ಮೂವತ್ತೈದು ನಿಮಿಷಗಳ ಮಾತುಕತೆ ನಡೀತಲ್ಲ ಫೋನ್ ಕಾಲಲ್ಲಿ. ಆ ಫೋನ್ ಕಾಲಲ್ಲಿ ನರೇಂದ್ರ Modi Trump ವಿರುದ್ಧ ಅಟ್ಯಾಕ್ ಮಾಡಿದ್ದು ಎಲ್ಲೆಡೆ ಚರ್ಚೆ ಆಯಿತು, ಗಮನಿಸಿದ್ದೀರಿ ನೀವು ಕೂಡ. ಆ ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಟ್ಟಿದ್ವಿ. ಈಗ ಆ ಬೆಳವಣಿಗೆಯ ಬೆನ್ನಲ್ಲೇ ಕೊನೆಗೂ ಸತ್ಯವನ್ನ ಕೊನೆಗೂ ಸತ್ಯವನ್ನ ಒಪ್ಪಿಕೊಂಡ ಡೊನಾಲ್ಡ್ Trump. ಭಾರತದಲ್ಲಿ ಈ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ, ಮುನೀರ್ ಕರೆಸ್ಕೊಂಡು ಊಟ ಹಾಕಿ Trump ಮಾತಾಡ್ತಾ ಇದ್ದ ಹಾಗೆ ಇಲ್ಲಿನ ಪ್ರತಿಪಕ್ಷಗಳು ಮುಗಿಬಿದ್ವು. Modi ವಿದೇಶಾಂಗ ನೀತಿಗೆ ಅತಿ ದೊಡ್ಡ ಸೋಲು, ಭಾರತಕ್ಕೆ ಮುಖಭಂಗ, ಬಿಗ್ ಸೆಟ್ ಬ್ಯಾಕ್ ಅಂತ ಮುಗಿಬಿದ್ವಲ್ಲ. ಏನಾಯ್ತು ಕಾಲಲ್ಲಿ ಹೇಳಿ, ಸುಳ್ಳು ಹೇಳ್ತಾ ಇದ್ದೀರಾ, ಸತ್ಯ ಹೇಳಿ ಅನ್ನೋ ರೀತಿಯಲ್ಲಿ ಸರ್ವಪಕ್ಷ ಸಭೆಗೂ ಆಗ್ರಹಿಸಿದ್ರಲ್ಲ. ಈಗ ಅವರೆಲ್ರಿಗೂ ಕೂಡ ಟ್ರಂಪೇ ಉತ್ತರ ಕೊಟ್ಟಿದ್ದಾರೆ. ಇದೇ ಟೈಮಲ್ಲಿ Pakistan ದಿಂದ ಬಿಗ್ ನ್ಯೂಸ್ ಕೂಡ ಸಿಡಿದಿದೆ. ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. Iran Isreal ಯುದ್ಧಕ್ಕೆ ಸಂಬಂಧಪಟ್ಟಂತೆ ಅಮೆರಿಕಾಗೀಗ ಅರಗಿಸಿಕೊಳ್ಳಲಾರದಂಥ ಕೆಲವು ಬೆಳವಣಿಗೆಗಳು ಕೂಡ ಆಗ್ತಿದ್ದಾವೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ ಮಹತ್ವದ ಬೆಳವಣಿಗೆ, ಅದು ಭಾರತ America Pakistan ಕ್ಕೆ ಸಂಬಂಧಪಟ್ಟದ್ದು, ಅದನ್ನು ನೋಡ್ಬಿಡೋಣ. Pakistan ಭಾರತದ ಯುದ್ಧ ನಿಲ್ಲಿಸಿದ್ದು ಯಾರು ಅನ್ನೋದು ಇಷ್ಟು ದಿನ ಆದರೂ ಕೂಡ ಉತ್ತರ ಸಿಗ್ತಾ ಇಲ್ಲ ಕೆಲವರಿಗೆ. ಆದರೆ ಭಾರತ ಅದನ್ನು ಅತ್ಯಂತ ಕಠಿಣ ಧ್ವನಿಯಲ್ಲಿ ಹೇಳಿದ್ದಾಗಿದೆ, ಗುಡುಗಿದ್ದಾಗಿದೆ. ಪದೇ ಪದೇ ಅಷ್ಟಾದ ಮೇಲೂ ಕೂಡ ತನ್ನ ಬೆನ್ನನ್ನು ತಾನೇ ತಟ್ಕೊಳ್ತಾ ಇದ್ದ Trump ಗೆ ಮೊನ್ನೆ ನೇರ ನೇರ ಜಿ ಸೆವೆನ್ ಟೈಮಲ್ಲಿ over the phone Narendra Modi ಅವರ ತಪರಾಕಿ ಸರಿಯಾಗಿ ಕಿವಿ ಹಿಂಡಿದ್ರು. ಯಾರೂ ಇಂಥ ಧೈರ್ಯವನ್ನು ತೋರಲ್ಲ, ಯಾಕಂದ್ರೆ ಅಮೆರಿಕಾಗೆ ಈ ರೀತಿ ಡೈರೆಕ್ಟ್ ಹಿಟ್ ಅದು ಸಾಧ್ಯವಾಗಿದ್ದು ಭಾರತದಿಂದ ಮಾತ್ರ ಅನ್ನೋದು ಗಮನ ಸೆಳೀತು. ಯಾರೂ ಕೂಡ ಕಾಶ್ಮೀರದ ವಿಚಾರದಲ್ಲಿ, Pakistan ಮತ್ತು ಭಾರತದ ನಡುವಿನ ಕಾನ್ಫ್ಲಿಕ್ಟ್ ವಿಚಾರದಲ್ಲಿ ತಲೆ ಹಾಕಿಲ್ಲ, ಟ್ರೇಡ್ ವಿಚಾರವೇ ಅಂದು ಬಂದಿಲ್ಲ. ಇನ್ಫ್ಯಾಕ್ಟ್ ನಿಮ್ಮ ವ್ಯಾನ್ಸ್, ಜೆ ಡಿ ವ್ಯಾನ್ಸ್ ನಮ್ಮನ್ನ ಥ್ರೆಟನ್ ಮಾಡೋಕೆ ನೋಡಿದ್ರು, Pakistan ನಿಮ್ಮ ಮೇಲೆ ಬಿಗ್ ಅಟ್ಯಾಕ್ ಮಾಡುತ್ತೆ ಹುಷಾರಾಗಿರಿ ಅಂತ. ಅದರ ಮರುದಿನವೇ ನಾವು ಮಾಡಿದ್ವಿ ಆ ಕೆಲಸನ, ಬಿಗ್ ಅಟ್ಯಾಕ್ ಮಾಡಿ ಮುಗಿಸಿದ್ವಿ Pakistan ವನ್ನ. ಸೊ ಮಧ್ಯಸ್ಥಿಕೆಯ ಮಾತು ಆಗಿಲ್ಲ, ಆಗೋದು ಇಲ್ಲ, ಇದೇನಿದ್ರು ದ್ವಿಪಕ್ಷೀಯ, ನಿಮಗದಕ್ಕೂ ಸಂಬಂಧ ಇಲ್ಲ ಅಂತ ನೇರ ನೇರ ಗುಡುಗಿದ್ದಾಯ್ತು. ಯು ಎಸ್ಗೆ ಬನ್ನಿ ಅಂತ ಆಹ್ವಾನ ಕೊಡ್ತಾರೆ. ಅಲ್ಲಿ ಮುನೀರ್ ಬಂದು ಊಟ ಕೂತಿರೋ ಹೊತ್ತಲ್ಲಿ Modi ನೂ ಕರೆದು ಇಬ್ಬರನ್ನು ಒಟ್ಟಿಗೆ ಕೂರಿಸ್ಬಿಟ್ಟೆ ಅಂತ ಇನ್ನೊಂದು ಕ್ರೆಡಿಟ್ ತಗೊಳ್ಳೋದಿಕ್ಕೆ, ಇಬ್ಬರನ್ನು ಮತ್ತೆ ಕೈ ಕುಲುಕಿಸಿ ಬಿಟ್ಟೆ ಅಂತ ಮತ್ತೆ ಭಾರತಕ್ಕೆ ಮುಜುಗರ ತಂದಿಡುವಂಥ ಟ್ರ್ಯಾಪ್ ಹೆಣೆದಿದ್ದ Trump ಗೆ ಸರಿಯಾಗಿ ಸೆಡ್ಡು ಹೊಡೆದ್ರು Modi. ಇಲ್ಲ, ನಾನು ಕ್ರೊವೇಷ್ಯಾಗೆ ಹೋಗ್ತಾ ಇದ್ದೀನಿ, ಅಮೆರಿಕಕ್ಕೆ ಬರಲ್ಲ, ನಾನು ಪ್ರೀ ಶೆಡ್ಯೂಲ್ಡ್ ಇದೆ, ಅದಕ್ಕೆ ಹೋಗ್ತಿದ್ದೀನಿ. America ಕರೆದ್ರೆ ಇರೋದನ್ನು ಬಿಟ್ಟು ಹೋಗಬಹುದಿತ್ತು, ಇರೋ ಕಾರ್ಯಕ್ರಮ ಫಿಕ್ಸ್ ಆಗಿರೋದು ಬಿಟ್ಟು ಕೂಡ ಹೋಗಬಹುದಿತ್ತು. ಆದರೆ ಭಾರತ ಸರಿಯಾಗಿ ಸೆಡ್ಡು ಹೊಡೆದಿದ್ದಾಯ್ತು. ಅಲ್ಲೂ ಕೂಡ America ಟೈಟ್ ಸ್ಲ್ಯಾಪ್ ಬಿತ್ತು. ಅದರ ಬೆನ್ನಲ್ಲೇ ಇಷ್ಟೆಲ್ಲ ಕಿವಿ ಹಿಂಡಿಸ್ಕೊಂಡ ಮೇಲೆ Trump ಕೊನೆಗೂ ಸತ್ಯ ಒಪ್ಪಿಕೊಂಡಿದ್ದಾರೆ ನೋಡಿ.
ಮುನೀರ್ನನ್ನ ಯಾಕೆ ಕರೆದೆ ನಾನು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಕದನ ವಿರಾಮ ಆಗಿದ್ದು ಹೆಂಗೆ ಅನ್ನೋ ಸತ್ಯವನ್ನ ಫಸ್ಟ್ ಟೈಮ್ ಒಪ್ಕೊಳ್ತಾರೆ Trump. Pakistan ದ ಮುನೀರ್ ಮತ್ತು ನರೇಂದ್ರ Modi ಅವರಿಂದ ಆಯ್ತು ಕದನ ವಿರಾಮ ಅಂತ ಬಾಯ್ ಬಿಟ್ಟು ಹೇಳಿರೋದು ಫಸ್ಟ್ ಟೈಮ್. operation Sindoora ದ ಬಳಿಕ ಇದೇ ಮೊದಲ ಬಾರಿಗೆ ಸತ್ಯವನ್ನು ಒಪ್ಪಿಕೊಂಡ Trump. ಅದು ಏನಾದ ಮೇಲೆ ನರೇಂದ್ರ Modi ಅವರು ಡೈರೆಕ್ಟ್ ಹಿಟ್ ಅಮೆರಿಕದ ಅಧ್ಯಕ್ಷನಿಗೆ. ಅದಾದ ಬಳಿಕ ಇಬ್ರು ಸ್ಮಾರ್ಟ್ ಪೀಪಲ್ ಮುನೀರ್ ಮತ್ತು Modi ಅಂತ ಹೇಳಿರೋದು. ಅವರು ಯಾವಾಗಲೂ America ಕೆಲಸ ನೋಡಿದ್ದೀವಿ ನಾವು, Pakistan ಭಾರತ ಎರಡೂ ಒಂದೇ ಅನ್ನೋ ರೀತಿ ತಕಡಿಲಿ ತೂಗೋ ಪ್ರಯತ್ನ ಮಾಡ್ತಿರ್ತಾರೆ. ಅವ್ರ ಪಾಡಿಗೆ ಅವರ ಪ್ರಯತ್ನ, ನಮಗೇನಾಗಬೇಕು. ಇಬ್ರು ಸ್ಮಾರ್ಟ್ ಪೀಪಲ್ ನಿರ್ಧಾರ ಮಾಡಿದ್ರು, ಸ್ಮಾರ್ಟ್ ಡಿಸಿಷನ್ ಮಾಡಿದ್ರು, ವೆರಿ ವೆರಿ ಸ್ಮಾರ್ಟ್ ಡಿಸಿಷನ್ ಮಾಡಿದ್ರು, ಯುದ್ಧವನ್ನು ನಿಲ್ಲಿಸೋ ತೀರ್ಮಾನ ತಗೊಂಡ್ರು. ಅದಕ್ಕೆ ನಾನು ಮುನೀರ್ನ ಕರೆದು ಹೋಸ್ಟ್ ಮಾಡಿದೆ. ಕರೆದಿದ್ದು Iran ಸ್ಪೈ ಮಾಡೋದಿಕ್ಕೆ ಮತ್ತು ನ್ಯೂಕ್ಲಿಯರ್ಗೆ ಕ್ಲಿಯರ್ ಅಪ್ಪಿ ತಪ್ಪಿ ನಮಗ್ ಕೊಟ್ಟು ಮಾತು ಬಿಟ್ಟು ಎತ್ತು ಬಿಡಬೇಡಿ ಆಮೇಲೆ Isreal ವಿರುದ್ಧ ಅಂತ ಎಚ್ಚರಿಸೋದಿಕ್ಕೆ, ನಾಳೆಯ ಮುಂದಿನ ಲೆಕ್ಕಾಚಾರಗಳನ್ನು ಪಕ್ಕಾ ಮಾಡ್ಕೊಳ್ಳೋದಕ್ಕೆ. ಬಟ್ ಸಹಜವಾಗಿ ಭಾರತದ ವಿಚಾರ ಬಂದೇ ಬರುತ್ತಲ್ಲ, Pakistan ಬಂದಾಗ Modi ನೂ ಕರೆದು ಟ್ರ್ಯಾಪ್ ಮಾಡ್ಬಿಡೋಣ ಅಂತಾನೂ ಪ್ಲಾನ್ ಮಾಡಿದ್ರು. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ, ಅದಾಗ್ಲಿಲ್ಲ. ಕೊನೆಗೆ ಮುನೀರ್ನನ್ನ ಯುದ್ಧ ನೆಲೆಸಿದ್ದಕ್ಕೆ thanks ಹೇಳೋದಕ್ಕೆ ಕರೆದೆ. ಯುದ್ಧ ಯಾರಿಗೂ ಒಳ್ಳೇದಲ್ಲ. ಸೊ ತುಂಬಾ ಸ್ಮಾರ್ಟ್ ಆಗಿ ಬಿಹೇವ್ ಮಾಡಿದ್ದಾರೆ ಅವರು. ವೆರಿ ವೆರಿ ಸ್ಮಾರ್ಟ್ ಪೀಪಲ್. ಇಬ್ಬರಿಂದಾಗಿ, Modi ಮತ್ತು ಮುನೀರ್ರಿಂದಾಗಿ ನಿಲ್ತು ಅಂತ ಸತ್ಯ ಒಪ್ಕೊಂಡಿದ್ದಾರೆ. ಅಂದ್ರೆ ದ್ವಿಪಕ್ಷೀಯವಾಗಿ ನಿಲ್ತು ಅನ್ನೋದನ್ನು ಒಪ್ಪಿಕೊಂಡಿದ್ದಾರೆ Modi. ಟೈಟ್ ಸ್ಲಾಪ್ ಬಳಿಕ Trump. Pakistan ಅಂತೂ ನಮ್ಮ ಬೆರಳ ತುದಿ, ಉಗುರಿನ ತುದಿಗೂ ಬಂದು ನಿಲ್ಲೋದಕ್ಕಾಗಲ್ಲ ಅನ್ನೋದು ಗೊತ್ತಿರೋದೇ. ನಮ್ಮ ಆರ್ಥಿಕತೆ, ಅವರ ಆರ್ಥಿಕತೆ, ನಮ್ಮ ಅಭಿವೃದ್ಧಿ, ನಾವು ವಿಜ್ಞಾನ ತಂತ್ರಜ್ಞಾನದಲ್ಲಿ ಮುಂದುವರೆದ ರೀತಿಗೆ ಅವರು ಇನ್ನು ಕನಸಿನಲ್ಲೂ ಕೂಡ ಅದನ್ನು ಕಾಣೋಕೆ ಸಾಧ್ಯವಾಗಿಲ್ಲ. Pakistan ದ ಪರಿಸ್ಥಿತಿಯನ್ನು ಜಾಗತಿಕ ವರದಿಗಳು ತೆರೆದಿಟ್ಟಿವೆ, ಕಣ್ಣಾರೆ ಕಾಣಿಸ್ತಾ ಇದೆ ಭಿಕ್ಷುಕರ ದೇಶ. ಅದನ್ನು ಬಿಟ್ಟಾಕಿ America ಏನು ಹೇಳೋದು. ಅದರ ನಡುವೆ ಈಗ ನಾನು ಭಾರತ ಮತ್ತೆ ಪಾಕ್ ಜೊತೆಗೆ ಟ್ರೇಡ್ ಡೀಲ್ ಅನ್ನು ಫೈನಲ್ ಮಾಡ್ತೀನಿ ಅಂತ ಬೇರೆ ಘೋಷಣೆ ಮಾಡಿರೋದು. ಭಾರತ ಜೊತೆಗೆ ಮಾತುಕತೆ ಆಗ್ತಿದೆ, ಭಾರತ ಜೊತೆ ಟ್ರೇಡ್ ಡೀಲ್ ಸದ್ಯದಲ್ಲೇ ಫೈನಲ್ ಆಗುತ್ತೆ ಅಂತ ಮಾತನಾಡ್ತಾ ನರೇಂದ್ರ Modi ಮತ್ತು Pakistan ದ ನಡುವೆ ಮಾತುಕತೆಯಿಂದ ಈ ಯುದ್ಧ ನಿಂತಿದೆ ಅನ್ನೋದನ್ನ ಫಸ್ಟ್ ಟೈಮ್ ಒಪ್ಪಿಕೊಂಡ Trump. ನೋಡಿ, ಕಡೆಗೂ ಭಾರತದಲ್ಲಿ ಪ್ರಶ್ನೆ ಮಾಡ್ತಿದ್ದವ್ರಿಗೆ ಉತ್ತರ ಸಿಕ್ಕಿದೆ. ಮೊನ್ನೆ ಏನು ಪ್ರಶ್ನೆ ಕೇಳಿದ್ರು, ಮೂವತ್ತೈದು ನಿಮಿಷ ಮಾತಾಡಿದ್ರಲ್ಲ, ಏನಾಯ್ತು ಹೇಳಿ, ಸುಳ್ಳು ಹೇಳ್ತಿದ್ದೀರಾ ನೀವು. ವಿದೇಶಾಂಗ ಇಲಾಖೆ ಅಧಿಕೃತವಾಗಿ ಮಿಸ್ರಿ ಅವರು ಪ್ರೆಸ್ ಮೀಟ್ ಅಂದ್ರೆ ಪ್ರೆಸ್ ರಿಲೀಸ್ ಮಾಡಿ ಇನ್ಫಾರ್ಮೇಶನ್ ಕೊಟ್ಟರು. ಸಂಭಾಷಣೆಯನ್ನ ಯಥಾವತ್ತಾಗ ತೆರೆದಿಡ್ತಾರೆ. ಜೆ ಡಿ ವ್ಯಾನ್ಸ್ ಕಾಲ್ ಮಾಡಿದ್ರಿಂದ ಹಿಡಿದು Modi ಯಾವ ರೀತಿ ದಬಾಯಿಸ್ತಾರೆ, ನೇರವಾಗಿ ಯಾವ ರೀತಿ ವಿಚಾರವನ್ನ ಇಟ್ಟರು Trump ಮುಂದೆ ಅಂತ ಮಿಸ್ರಿ ಬಣ್ಣಿಸಿರುವ ನಾಲ್ಕು ನಿಮಿಷಗಳ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ವಿ. ಅಷ್ಟೆಲ್ಲ ಬಂದ ಮೇಲೂ ಕೂಡ, ಅಧಿಕೃತ ಮಾಹಿತಿ ವಿದೇಶಾಂಗ ಇಲಾಖೆಯಿಂದ ಬಂದ ಮೇಲೂ ಕೂಡ Congress ನವರು ಪ್ರಶ್ನೆ ಮಾಡ್ತಾರೆ, ಮುನೀರ್ನನ್ನ ಕೂರಿಸ್ಕೊಂಡು ಊಟ ಮಾಡ್ತಾರೆ Trump ಅಂದ್ರೆ ಭಾರತಕ್ಕದು ಅತಿ ದೊಡ್ಡ ಸೆಟ್ ಬ್ಯಾಕ್, ಹಾಗಾದ್ರೆ Modi ಹೋಗಿ ಕೂರ್ಬೇಕಿತ್ತು ಅವ್ರ ಜೊತೆಗೆ, ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ರೀತಿಯಲ್ಲಿ ಅಟ್ಯಾಕ್ ಮಾಡುತ್ತೆ Congress. ಸರ್ವ ಪಕ್ಷಗಳ ಸಭೆ ಕರಿಬೇಕು, Trump ಪದೇ ಪದೇ ಯಾಕೆ ಕ್ರೆಡಿಟ್ ತಗೊಳ್ತಾರೆ, ಈ ಮೂವತ್ತೈದು ನಿಮಿಷಗಳ ಕಾಲಲ್ಲಿ ಏನಾಯ್ತು ಗೊತ್ತಾಗಬೇಕು ದೇಶಕ್ಕೆ ಅಂತೆಲ್ಲ ಹೇಳ್ತಾ ಮತ್ತೆ ದಾಳಿಗಿಳಿಯತ್ತೆ. ಆಗ ಬಿಜೆಪಿ ಈಗಲೂ ನೀವು ಇಷ್ಟೆಲ್ಲ ಹೇಳಿದ ಮೇಲೂ ಇಂಥ ಸ್ವರ ಎತ್ತುತ್ತಾ ಇದ್ದೀರಾ ಅಂದ್ರೆ ನೀವು Pakistan ದ ಸಪೋರ್ಟರ್ಸೇ ಇರಬೇಕು ಅಂತ ಅಟ್ಯಾಕ್ ಮಾಡಿದ್ದನ್ನು ನೋಡಿದ್ವಿ. ಈಗ ಆ ಪ್ರತಿಪಕ್ಷಗಳ ಪ್ರಶ್ನೆಗೂ Modi ಉತ್ತರ ಕೊಡಬೇಕಾಗಿಲ್ಲ, Trump ಕಡೆಯಿಂದಲೇ, ಅಮೆರಿಕದಿಂದಲೇ ಉತ್ತರ ಸಿಕ್ಕಿದೆ. ಇನ್ನೂ ಒಂದು ದೊಡ್ಡ ಸುದ್ದಿ ಬರ್ತಾ ಇದೆ ನೋಡಿ Pakistan ದಿಂದ. ಇದುವರೆಗೆ operation Sindoora ಮುಗಿದ ಮೇಲೇನೆ ಅವರು ಅವರ ಏರ್ ಬೇಸ್ ಏನಾಗಿದೆ ಅನ್ನೋ ಸತ್ಯವನ್ನು ಒಪ್ಪಿಕೊಂಡಿರಲಿಲ್ಲ. ವಿಡಿಯೋನೇ ಔಟ್ ಆಗಿತ್ತು, ಎಲ್ಲ ಹೊರಗಡೆ ಬಂದ ಮೇಲೂ ಕೂಡ ಡ್ಯಾಮೇಜ್ ಆಗಿದೆ ಅಂತ ಒಪ್ಕೊಂಡಿದ್ರೆ ಬಿಟ್ರೆ, ನೂರ್ ಖಾನ್ Pakistan ದ ಅತ್ಯಂತ ಪ್ರಮುಖ ಏರ್ ಬೇಸ್ ಡ್ಯಾಮೇಜ್ ಆಗಿದೆ, ಭಾರತ ಯಾವ ರೀತಿ ಹೊಡೆದು ಹಾಕಿದೆ ಅನ್ನೋದನ್ನು ಒಪ್ಕೊಂಡಿರ್ಲಿಲ್ಲ. ಈಗ ನೋಡಿ ಅವರ ಉಪ ಪ್ರಧಾನಿಯೇ ಅದನ್ನ deputy P M A Ishaq Dar ಒಪ್ಪಿಕೊಂಡಿರೋದು. Big statement first time ಬರ್ತಾ ಇದೆ. ನಮ್ಮ ನೂರ್ ಖಾನ್ ಮತ್ತು ಶಾರ್ಕೋಟ್ ಏರ್ ಬೇಸ್ಗಳನ್ನ ಭಾರತ ಹೊಡೆದು ಹಾಕಿದೆ ಅನ್ನೋದನ್ನು ಒಪ್ಪಿಕೊಂಡಿದ್ದಾರೆ. ನೋಡಿ, ಒಂದೇ ಸಮಯದಲ್ಲಿ ಎಲ್ಲ ಕಡೆಯಿಂದ ಏನೇನು ಉತ್ತರ ಬೇಕಿತ್ತು ಯಾರ್ಯಾರಿಗೆ ಎಲ್ಲ ಸಿಗ್ತಾ ಇದೆ. ಒಂದ್ ಕಡೆ Trump ಯುದ್ಧ ನಿಲ್ಲಿಸಿದ್ದು ಯಾರು ಅನ್ನೋದನ್ನು ತೆರೆದಿಟ್ರೆ, ಯಾಕೆ ನಿಲ್ಲಿಸಿದ್ರು? ಭಾರತ Pakistan ವನ್ನು ತೂಗೋದಕ್ಕೆ ನೋಡ್ತಿದ್ದಾರಲ್ಲ ಒಟ್ಟಿಗೆ, ಅಮೆರಿಕಾಗೂ ಉತ್ತರ ಸಿಕ್ಕದಂಗಾಯ್ತು. Pakistan ದ deputy P M A answer ಮಾಡ್ತಾರೆ, ಭಾರತ ನಮ್ಮನ್ನು ಈ ರೀತಿ ಹೊಡೆದು ಹಾಕಿದೆ, ನೂರ್ ಖಾನು ಮತ್ತು ಬೇರೆ ಬೇರೆ ಏರ್ ಬೇಸ್ಗಳು ಏನಾಗಿವೆ ಅನ್ನೋದನ್ನ ಚಂದವಾಗಿ ಸತ್ಯವನ್ನ ತೆರೆದಿಟ್ಟಿದ್ದಾರೆ. ಇದೇ ಟೈಮಲ್ಲಿ Trump ಗೂ ಉತ್ತರ ಸಿಕ್ಕಂಗಾಯ್ತು. ಮಾತಾಡ್ಕೊಂಡು ನಿಲ್ಲಿಸಿದ್ದು ಅಂದ್ರೆ Pakistan ಭಾರತಕ್ಕೆ ಸಮನಾಗಿ ಮಾತಾಡ್ಕೊಂಡು ನಿಂತಿದ್ದಲ್ಲ ಅದು, ಬದಲಾಗಿ ಶೇಖ್ ಆಗಿ ಮಂಡಿಯೂರಿ ಕಂಗಾಲಾಗಿ ಬೇಡ್ಕೊಂಡಿದ್ದಕ್ಕೆ ಭಾರತ ಒಪ್ಪಿಕೊಂಡಿದ್ದು ಅನ್ನೋದಕ್ಕೂ ಕೂಡ ಉತ್ತರ ಸಿಕ್ಕಂಗಾಯ್ತು. ಅಮೆರಿಕದ ಬಣ್ಣವೂ ಬಯಲಾಯ್ತು, Pakistan ಮುಚ್ಚಿಟ್ಕೊಂಡಿದ್ದು ಕೂಡ ಎಲ್ಲರೂ ನೋಡಿದ್ದೆ ಅದು, ಆದರೂ ಅವರೇ ಒಪ್ಪಿಕೊಂಡಿದ್ದಂಗೂ ಆಯ್ತು. ನಮ್ಮಲ್ಲಿ ಪ್ರಶ್ನೆ ಮಾಡಿದವ್ರಿಗೂ ಕೂಡ ಸರಿಯಾದ ಆನ್ಸರ್ ಸಿಕ್ಕಿದೆ. ಇನ್ನು ನೋಡಿ, Iran Isreal ಯುದ್ಧಕ್ಕೆ ಸಂಬಂಧಪಟ್ಟಂತೆ ಪಾಪ Trump ತೊಳಲಾಟದಲ್ಲಿದ್ದಾರೆ. ಯುದ್ಧ ಘೋಷಣೆ ಮಾಡೇ ಬಿಟ್ಟೆ, ಅಟ್ಯಾಕ್ ಮಾಡೇ ಬಿಟ್ಟೆ ಅಂತಾರೆ, ವಿಮಾನ ತೆಗಿತಾರೆ, ವಿಶೇಷ ವಿಮಾನ ನ್ಯೂಕ್ಲಿಯರ್ ವಾರ್ ಟೈಮಲ್ಲಿ ಬರೋದೆಲ್ಲ ಹೊರಗಡೆ ಬರುತ್ತೆ. ಬಟ್ ಅವ್ರಿಗೆ ಭಯ, ಅಮೆರಿಕಾಗೆ ಯಾವ ರೀತಿ ತೊಳಲಾಟ ಅನ್ನೋದು ಕಾಣಿಸ್ತಿದೆ. ಒಂದು ವೀಕಲ್ಲಿ ಅಟ್ಯಾಕ್ ಮಾಡ್ತೀನಿ ಅಂತಾರೆ ಫಸ್ಟ್, ಆಮೇಲೆ ಎರಡು ವೀಕ್ ಟೈಮ್ ಕೊಡ್ತೀನಿ ಅಂತಾರೆ, ಡೆಡ್ ಲೈನ್ ವಿಸ್ತರಿಸ್ತಾರೆ, ಟೈಮ್ ಇಷ್ಟು ತಗೊಂಡು ಅದರೊಳಗಡೆ ಬೇಷರತ್ ಶರಣಾಗಿ ಅಂತಾರೆ. ಎಲ್ಲಿ Iran ಹೆಚ್ಚು ಕಡಿಮೆ ಮಾಡಿಬಿಟ್ರೆ ನಮಗೆ ಸೀಕ್ರೆಟ್ ವೆಪನ್ನಿಂದ, ನ್ಯೂಕ್ಲಿಯರ್ ವೆಪನ್ನಿಂದ ಹೊಡೆದು ಬಿಟ್ರೆ ಅನ್ನೋ ಆತಂಕ, ಚೀನಾ ಅಖಾಡಕ್ಕಿಳಿದ್ರೆ ಏನಾಗಬಹುದು ಅನ್ನೋ ಆತಂಕ. ಈಗ ರಷ್ಯಾ ಬೇರೆ ಓಪನ್ ಆಗಿ ಏನಾದರೂ America ಪ್ರವೇಶ ಮಾಡಿದ್ರೆ ನಾವು ವೆಪನ್ ಎತ್ತಬೇಕಾಗತ್ತೆ ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಮಾಡಿದೆ ರಷ್ಯಾ.
ಯುಕ್ರೇನ್ದು ಮತ್ತೊಂದು ಅವ್ರದ್ದೇನೇ ಇರಲಿ, ಆದರೆ Iran ಅವರ ಸ್ಟ್ರಾಟಜಿಕ್ ಪಾರ್ಟ್ನರ್. Iran ವಿಚಾರದಲ್ಲಿ ತಲೆ ಹಾಕಿದ್ರೆ ನಾವು ಸುಮ್ಮನಿರಲ್ಲ ಅಂತ ಎಚ್ಚರಿಕೆ ಕೊಟ್ಟಿರೋದು Trump ಗೆ. ಮತ್ತು Trump ಎಲ್ಲ ಕಡೆ ತಾನೇ ಕ್ರೆಡಿಟ್ ತಗೊಳಕ್ ನೋಡೋದನ್ನ ಯಾರು ಕೂಡ ಸಹಿಸ್ತಿಲ್ಲ. ನೋಡಿ, ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, Isreal ಇರಾನ್ನ ಸರಿಯಾಗಿ ಬಡಿಯೋ ತನಕ America ನಾ ಯುದ್ಧದಲ್ಲಿ ಇಲ್ಲ, ನಾನಿಲ್ಲ ಇಲ್ಲಿ ಆಟಕ್ಕೆ ಅಂತಿತ್ತು. ಯಾವಾಗ ಅಲ್ಲಿನ ಗುಪ್ತಚರ ಮುಖ್ಯಸ್ಥನಿಂದ ಹಿಡಿದು ಸೇನಾ ಮುಖ್ಯಸ್ಥ, ಪ್ರಮುಖರು, ಖಮೇನಿ ಆಪ್ತರೆಲ್ಲ ಫಿನಿಶ್ ಆದ್ರು, ಅಲ್ಲಿನ ಮಿಲಿಟರಿ ಅರ್ಧಕ್ಕರ್ಧ ಕೊಲ್ಯಾಪ್ಸ್ ಆಗಿ ಇಪ್ಪತ್ತು ವರ್ಷ ಹಿಂದಕ್ಕೆ ಹೋಯ್ತು ಅಂತ ಗೊತ್ತಾಯ್ತಲ್ಲ, ಅವ್ರು ವೀಕ್ ಆದ್ರು ಅಂತ. ಈಗ ನಾನು ಇದನ್ನ ಕ್ಲೈಮ್ಯಾಕ್ಸ್ಗೆ ತಗೊಂಡು ಹೋಗ್ತೀನಿ, ನಾವು ಮುಗಿಸ್ತೀವಿ, ಖಮೇನಿ ಅಡಗುದಾಣ ನನಗೆ ಗೊತ್ತಿದೆ, Isreal ಹೊಡೆಯೋದು ಬೇಡ ಅಂತಿದೆ America. ಅಂದ್ರೆ ತಾನೇ ಹೊಡೆದಾಕಿ ಇದನ್ನು ಫಿನಿಶ್ ಮಾಡಿ ತಾನೇ ಕ್ರೆಡಿಟ್ ತಗೋತೀನಿ. ಇತಿಹಾಸದಲ್ಲಿ ಇದೊಂದು ಅತ್ಯಂತ ಪ್ರಮುಖವಾದದ್ದಲ್ಲ ಮಿಡ್ಲ್ ಈಸ್ಟ್. ಈ ತಿರುವು ಕೊಡುವಂಥದ್ದು, ಅಣು ಅಸ್ತ್ರ ಡೆವಲಪ್ ಮಾಡ್ತಾ ಇದ್ರೆ Iran ಅದನ್ನ ಸಂಪೂರ್ಣವಾಗಿ ನಿಲ್ಲಿಸುವಂಥ, ನಾಶ ಮಾಡುವಂಥ ಪ್ರಕ್ರಿಯೆ ಅಲ್ವಾ ಈ ಯುದ್ಧ. ಸೊ ಅಲ್ಲಿ ತಮ್ಮದೊಂದಿರ್ಬೇಕಲ್ಲ ಹೆಸರು ಅಂತ America ಫೈನಲ್ ಟಚ್ ಕೊಡೋಕ್ ತಾನು ಬಂದಿದೆ. ಈಗ ಇದನ್ನ ಸಹಿಸ್ತಾ ಇಲ್ಲ ಚೀನಾ ಆಗ್ಲಿ ರಷ್ಯಾ ಆಗ್ಲಿ. ಚೀನಾ ಅಖಾಡಕ್ಕಿಳಿಯೋದು ಗ್ಯಾರಂಟಿ. America ಒಂದು ಕಾಲಿಟ್ರೆ ಚೀನಾ ಎರಡೂ ಕಾಲಿಡತ್ತೆ, ಡೌಟೇ ಇಲ್ಲ. Iran ಬೆನ್ನಿಗೆ ನಿಂತು ಈಗ ರಷ್ಯಾ ಕೂಡ ಅಂತಹ ಬಿಗ್ ಅನೌನ್ಸ್ಮೆಂಟ್ ಅನ್ನ ಮೊಳಗಿಸಿದ್ದು. America ಏನ್ ಮಾಡ್ತಿದೆ ಅಂದ್ರೆ ತನ್ನ ಶಸ್ತ್ರಾಸ್ತ್ರಗಳನ್ನೆಲ್ಲ ಗೌಪ್ಯ ಸ್ಥಳಕ್ಕೆ ಸಾಗ ಸಾಗಿಸ್ತಾ ಇದ್ದಾರೆ. ಏರ್ಕ್ರಾಫ್ಟ್, ಅವರ ಶಿಪ್ಗಳೆಲ್ಲ ಗೌಪ್ಯವಾಗಿ ಅಕಸ್ಮಾತ್ ಅಟ್ಯಾಕ್ ಆಗ್ಬಿಟ್ರೆ, ಸಿಕ್ಕಾಪಟ್ಟೆ ದೊಡ್ಡ ಪ್ರಮಾಣದಲ್ಲಿ ಅಟ್ಯಾಕ್ ಆದ್ರೆ ಏನ್ ಕಥೆ ಅಂತ ಗೌಪ್ಯವಾಗಿ ರಕ್ಷಿಸಿಟ್ಕೊಳ್ಳುವ ಕೆಲಸವೂ ಕೂಡ ಶುರುವಾಗಿದೆ. ಅದು ಅಧಿಕೃತವಾಗಿ ಹೊರಗಡೆ ಬಂದಿರುವಂಥ ಮಾಹಿತಿ ಅಮೆರಿಕದಿಂದ. ಸೊ America ಬಾಯಲ್ಲಿ ಹೇಳುವಷ್ಟು ಶಕ್ತಿಯನ್ನ ಈ ಕ್ಷಣಕ್ಕೆ ಉಳಿಸಿಕೊಂಡಿಲ್ಲ. ಅದು ಸೈನ್ಯದ ಶಕ್ತಿಯಾಗ್ಲಿ, ಆರ್ಥಿಕವಾಗಿಯೂ ಕೂಡ ದಿನದಿಂದ ದಿನಕ್ಕೆ ಅವರ ಸಾಲ ಜಾಸ್ತಿ ಆಗ್ತಿದೆ. I M F ಮೊನ್ನೆಯಷ್ಟೇ ನೀವು ಈ ಪರಿಸ್ಥಿತಿಲಿ ಹೋದ್ರೆ ಮುಂದೆ ನಡ್ಕೊಂಡು ಹೋಗೋದೇ ಕಷ್ಟ ಆಗತ್ತೆ, ನೆನಪಿಟ್ಕೊಳ್ಳಿ. America ಸರಿಯಾದ ಪರಿಸ್ಥಿತಿಲಿ ಉಳ್ಕೊಂಡಿಲ್ಲ, ಅವರ ಆರ್ಥಿಕತೆ ರೋಗಗ್ರಸ್ತವಾಗಿದೆ ಅಂತೆಲ್ಲ ರಿಪೋರ್ಟನ್ನು ಇಟ್ಟಿದ್ದು ನೋಡಿದ್ವಿ. ಸೊ America ಯಾವ ಕಡೆಯಿಂದನೂ ಈಗ ಸ್ಟ್ರಾಂಗ್ ಆಗಿ ಉಳ್ಕೊಂಡಿಲ್ಲ. ಮೊದಲಿಂದ ದೊಡ್ಡಣ್ಣಾಗಿ ಇರೋದಕ್ಕೆ, ದೊಡ್ಡ ಆರ್ಥಿಕತೆಯಾಗಿರೋದಕ್ಕೆ ಬೆನ್ನು ತಟ್ಕೊಳ್ತಿದ್ದಾರೆ ಬಿಟ್ರೆ ಅವ್ರ ಗ್ರಾಫ್ ಮೇಲಕ್ಕೆ ಹೋಗ್ತಿಲ್ಲ, ಕೆಳಗಡೆ ಇಳಿತಾ ಇದೆ. ಆದ್ರೆ ಭಾರತದ ವೇಗ ಜಾಸ್ತಿ ಆಗ್ತಿರೋದ್ರಿಂದಾನೇ ಇವರ ಕಣ್ಣು ಕೆಂಪಾಗಿರೋದು. ಈಗ ಕೈಲಾಗದವರು ಮೈ ಪರಚ್ಕೊಂಡ್ರು ಅಂತಾರಲ್ಲ, ಆ ಪರಿಸ್ಥಿತಿಯಲ್ಲಿದೆ. Iran Isreal ಯುದ್ಧದ ವಿಚಾರದಲ್ಲಂತೂ ಸೋತ್ರ ನೋಡೋಕೆ ಬಂದಿದ್ದೆ, ಗೆದ್ರೆ ಆಡೋಕೆ ಬಂದಿದ್ದೆ ಅನ್ನುವಂಥ ಗೇಮನ್ನ ಆಡ್ತಾ ಇದೆ ಈಗ America. ಅದು ಕೂಡ ಎಕ್ಸ್ಪೋಸ್ ಆಗಿದೆ ಜಗತ್ತಿನ ಎದುರು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.